ಹೋ ತಂದಾನಿ ತಾನಿ ನಾನಿ ತಂದಾನೇ ನಾನಿ ತಾನಾ.
ಒಗ್ಗಟ್ಟಿನಲ್ಲಿ ಬಲ ಎಂಬುದು ಜನಪ್ರಿಯ ಬಹು ಹಳೆಯ ಗಾದೆ ಮಾತು. ಇದನ್ನಾಧರಿಸಿ ತೋಟಗಾರಿಕಾ ಇಲಾಖೆ ಸಮಗ್ರ ತೋಟಗಾರಿಕಾ ಅಭಿವೃದ್ಧಿ ಯೋಜನೆಯಡಿ ಹಲವು ಗ್ರಾಮಗಳ ರೈತರ ಗುಂಪುಗಳನ್ನು ನಿರ್ಮಿಸಿ ತನ್ಮೂಲಕ ರೈತರು ಉತ್ತಮ ಬೆಳೆ ಬೆಳೆದು ಹೆಚ್ಚು ಲಾಭ ಗಳಿಸುವಂತೆ ಮಾಡುವ ಪ್ರಯತ್ನಕ್ಕೆ ಮುಂದಾಗಿದೆ. ಈ ಯೋಜನೆಯಡಿ ಕೆಆರ್ ನಗರ ತಾಲೂಕಿನ ಗುಮ್ಮನಹಳ್ಳಿ, ಕೆಳಗ ಮತ್ತು ಮಾವನೂರು ಗ್ರಾಮಗಳಲ್ಲಿ ವಿನೂತನ ತಂತ್ರಜ್ಞಾನ ಬಳಸಿ ರೈತರನ್ನು ಬಾಳೆ ಬೆಳೆಯಲು ಪ್ರೋತ್ಸಾಹಿಸಲಾಗುತ್ತಿದೆ.
ಈ ಸಮಗ್ರ ತೋಟಗಾರಿಕಾ ಅಭಿವೃದ್ಧಿ ಯೋಜನೆಯನ್ನ ಮೈಸೂರು ಜಿಲ್ಲೆಯಲ್ಲಿ ಪ್ರತಿ ತಾಲೂಕಿನಲ್ಲೂ ಎರಡು ಗುಂಪುಗಳಲ್ಲಿ ಅಲ್ಲಿನ ಮಣ್ಣಿನ ಗುಣಧರ್ಮಗಳು ಮತ್ತು ಹವಾಮಾನವನ್ನು ಆಧರಿಸಿ ಎರಡು ಬೆಳೆಗಳನ್ನು ಎರಡು ಗುಂಪುಗಳಲ್ಲಿ ನಾವು ಈ ಒಂದು ಸಮಗ್ರ ತೋಟಗಾರಿಕಾ ಅಭಿವೃದ್ಧಿ ಯೋಜನೆಯಲ್ಲಿ ಪ್ರೋತ್ಸಾಹ ಮಾಡ್ತಾ ಇದ್ದೀವಿ. ಈ ನಮ್ಮ ಮೈಸೂರು ಜಿಲ್ಲೆಯಲ್ಲಿ ಏನು ಬೇಡಿಕೆ ಇರತಕ್ಕಂಥ ಬಾಳೆ, ಗುಲಾಬಿ, ತರಕಾರಿ ಬೆಳೆಗಳನ್ನು ನಿಖರ ಬೇಸಾಯ ಪದ್ಧತಿನಲ್ಲಿ ವಿನೂತನ ತಂತ್ರಜ್ಞಾನಗಳನ್ನು ಅಳವಡಿಸ್ಕೊಂಡು ಬೆಳೀಲಿಕ್ಕೆ ನಾವು ಪ್ರೋತ್ಸಾಹ ಮಾಡ್ತಾ ಇದ್ದೀವಿ. ತಮಗೆಲ್ಲರ ಗೊತ್ತಿರೋ ಹಾಗೆ ಈ ಭಾಗದಲ್ಲಿ ಪ್ರಮುಖವಾಗಿ ಈ ತಂಬಾಕು ಮತ್ತು ಭತ್ತವನ್ನು ಬೆಳೀತಕ್ಕಂಥ ಪ್ರದೇಶ. ಇವತ್ತಿನ ಪರಿಸ್ಥಿತಿನಲ್ಲಿ ಸಾಕಷ್ಟು ಮಳೆ ಕಡಿಮೆ ಆಗಿದೆ, ಬರ ಪರಿಸ್ಥಿತಿ ಇದೆ. ಈ ಒಂದು ಸಂದರ್ಭದಲ್ಲಿ ಈ ಒಂದು ನೀರಿನ ಸದ್ಬಳಕೆಯನ್ನು ಮಾಡ್ಕೊಳ್ಳೋ ದೃಷ್ಟಿಯಿಂದ ಮತ್ತು ರೈತರು ಹೆಚ್ಚು ಆದಾಯವನ್ನ ಈ ಒಂದು ತೋಟಗಾರಿಕಾ ಬೆಳೆಯನ್ನ ಬೆಳೆಯೋದ್ರ ಮೂಲಕ ಪ್ರೋತ್ಸಾಹ ಮಾಡ್ತಾ ಇದ್ದೀವಿ. ಇಲ್ಲಿ ರೈತ ಬಾಂಧವರು ಏನು ವಿನೂತನ ತಂತ್ರಜ್ಞಾನಗಳನ್ನು ಅಳವಡಿಸಿಕೊಳ್ಳಿಕ್ಕೆ ಪ್ರೋತ್ಸಾಹ ಮಾಡಿದೀವಿ ಅಂತ ಹೇಳಿದ್ರೆ, ಪ್ರಮುಖವಾಗಿ ಈ ಅಂಗಾಂಶ ಕೃಷಿ ಬಾಳೆಯನ್ನ ಬೆಳೀಲಿಕ್ಕೆ ಪ್ರೋತ್ಸಾಹ ಮಾಡಿದ್ದೀವಿ. ಎರಡನೇದಾಗಿ ಹನಿ ನೀರಾವರಿ ಪದ್ಧತಿಯನ್ನ ಎಲ್ಲರೂ ಕಂಪಲ್ಸರಿ ಎಲ್ಲಾ ರೈತರು ಅಳವಡಿಸ್ಕೋಬೇಕು. ಆ ಮೂಲಕ ನೀರಿನ ಸದ್ಬಳಕೆ ಆಗುತ್ತೆ. ಮತ್ತೆ ರಸಾವರಿ ಪದ್ಧತಿಯನ್ನ ರೈತ ಬಾಂಧವರು ಅಳವಡಿಸ್ಕೊಂಡಿದ್ದಾರೆ.
ಗುಂಪುಗಳಲ್ಲಿ ಬಾಳೆ ಕೃಷಿ ಮಾಡುವಲ್ಲಿ ಹೊಸ ತಂತ್ರಜ್ಞಾನಗಳನ್ನು ಅಳವಡಿಸಲಾಗಿರುವುದರಿಂದಾಗಿ ಸಮರ್ಪಕವಾಗಿ ನೀರು ಮತ್ತು ಗೊಬ್ಬರ ಸರಬರಾಜು ಮಾಡಲಾಗುತ್ತಿದೆ ಮತ್ತು ಮಳೆ ನೀರು ಸಂಪೂರ್ಣವಾಗಿ ಭೂಮಿಗೆ ಇಂಗುವ ವ್ಯವಸ್ಥೆ ಕಲ್ಪಿಸಲಾಗಿದೆ. ಇಷ್ಟೇ ಅಲ್ಲ, ಕೀಟ ಮತ್ತು ರೋಗಗಳನ್ನು ಅತ್ಯಂತ ಸಮರ್ಥವಾಗಿ ನಿರ್ವಹಿಸಲು ಸಾಧ್ಯವಾಗುತ್ತದೆ.
ಹೆಚ್ಚಿನ ಇಳುವರಿ ಕೊಡ್ತಕ್ಕಂಥ ಟಿಶ್ಯೂ ಕಲ್ಚರ್ ಅಂತ ಹೇಳ್ತೀವಿ, ಅಂಗಾಂಶ ಬಾಳೆ ಕೃಷಿನ ಪದ್ಧತಿಯಲ್ಲಿ ಬೆಳೆದಂಥ ಅಂಗಾಂಶ ಬಾಳೆನ ಈ ಒಂದು ಪದ್ಧತಿಯಲ್ಲಿ ಅಳವಡಿಸ್ಕೊಂಡ ಅಳವಡಿಸ್ಕೊಳ್ಳಲಾಗಿದೆ. ಮುಖ್ಯವಾಗಿ ರೋಬಸ್ಟಾ ಹಾಗೂ ಜಿ ನೈನ್ ಅಂತ ತಳಿಗಳು ಬರ್ತದೆ. ಅದು ಅಧಿಕ ಸಾಂದ್ರತೆ ಪದ್ಧತಿಯಲ್ಲಿ ಬೆಳೀತಕ್ಕಂಥ ತಳಿಯಾಗಿರೋದ್ರಿಂದ ಜೊತೆಗೆ ಹೆಚ್ಚಿನ ಇಳುವರಿ ಕೊಡ್ತಕ್ಕಂಥ ತಳಿಯಾಗಿರುತ್ತೆ. ಅದು ಮೊದಲೇ ಅಂಶ. ಎರಡನೇ ಅಂಶ, ನಾಟಿ ಮಾಡುವ ಅಂಶ ಕೂಡ ಹೆಚ್ಚು ಸಾಂದ್ರತೆ ಒಂದು ಎಕರೆಗೆ ಅಂದರೆ ಸಾವಿರದ ಮುನ್ನೂರ ಮೂವತ್ತ್ಮೂರು ಗಿಡಗಳನ್ನು ನಾಟಿ ಮಾಡಬೇಕಾಗುತ್ತೆ. ಈ ಒಂದು ಪದ್ಧತಿಯಲ್ಲಿ ಎರಡು ಮೀಟರ್ ಅಂತರ ಸಾಲಿನಿಂದ ಸಾಲಿಗೆ ಹಾಗೂ ಒನ್ ಪಾಯಿಂಟ್ ಫೈವ್ ಮೀಟರ್ ಅಂತರ ಗಿಡದಿಂದ ಗಿಡಕ್ಕೆ ಟ್ರೆಂಚ್ ಮಾದರಿಯಲ್ಲಿ ಟ್ರೆಂಚನ್ನು ಮೊದಲು ಮಾಡಿಕೊಂಡು ನಂತರ ಹನಿ ನೀರಾವರಿ ಪದ್ಧತಿನ ಅಳವಡಿಸ್ಕೊಂಡು ನಂತರ ನಾಟಿ ಮಾಡುವಂಥ ಪದ್ಧತಿಯಿಂದ ನಮಗೆ ಮೂರು ಮುಖ್ಯವಾದಂಥ ಅನುಕೂಲಗಳಾಗುತ್ತೆ ರೈತರಿಗೆ. ಮೊದಲನೇದಾಗಿ ಬಿದ್ದ ಮಳೆ ತನ್ನ ಜಮೀನಲ್ಲೇ ಇಂಕೊಳ್ಳುವಂಥ ಪರಿಸ್ಥಿತಿ ಆಗುತ್ತೆ. ಯಾಕಂದರೆ ಟ್ರೆಂಚ್ಗಳಿರೋದ್ರಿಂದ ಇಳಿಜಾರಿಗೆ ಅಡ್ಡಲಾಗಿ ಟ್ರೆಂಚ್ಗಳನ್ನು ಹೊಡಿಲಿ ಹೊಡೆದಿರೋದ್ರಿಂದ ನೀರು ಬಿದ್ದ ನೀರು ಯಾವುದೂ ಕೂಡ ಒಂದು ಹನಿನೂ ಕೂಡ ಜಮೀನಿಂದ ಆಚೆ ಹೋಗಲ್ಲ. ಅದೆಲ್ಲ ಗಿಡಗಳ ಬೇರಿಗೆ ಅನುಕೂಲವಾಗುವಂಥ ಒಂದು ಪದ್ಧತಿ ಈ ಒಂದು ಯೋಜನೆಯಲ್ಲಿದೆ. ಜೊತೆಗೆ ಹನಿ ನೀರಾವರಿ ಪದ್ಧತಿಯಲ್ಲಿ ರಸಾವರಿ ಅಳವಡಿಸಿಕೊಂಡು ಮಣ್ಣು ಮತ್ತು ನೀರು ಹಾಗೂ ಪೋಷಕಾಂಶಗಳ ನಿರ್ವಹಣೆ ಅತಿ ಮುಖ್ಯವಾಗಿ ಹನಿ ನೀರಾವರಿ ಪದ್ಧತಿಯಲ್ಲಿ ಆಗುತ್ತೆ. ಮೊದಲನೇದಾಗಿ ನೀರಿನ ಪ್ರಮಾಣ ಹಂತ ಹಂತವಾಗಿ ಬಾಳೆ ಬೆಳವಣಿಗೆ ಹಂತ ಹಂತವಾಗಿ ಮೊದಲೇ ಒಂದು ಮೊದಲನೇ ಹಂತದಲ್ಲಿ ನಾಲ್ಕರಿಂದ ಎಂಟು ಲೀಟರ್ ಪ್ರತಿ ಗಂಟೆಗೆ ನೀಡ್ತಾ ಇದ್ರು. ಜೊತೆಗೆ ಹಂತ ಹಂತವಾಗಿ ಬೆಳವಣಿಗೆ ಜಾಸ್ತಿ ಆದಂಗೆಲ್ಲ ಒಂದು ಗಂಟೆಗೆ ಹದಿನಾರು ಲೀಟರು, ಇಪ್ಪತ್ನಾಲ್ಕು ಲೀಟ್ರು ಹಿಂಗೆ ಪ್ರತಿ ಗಂಟೆಗೂ ಕೂಡ ಈ ಗಿಡಕ್ಕೆ ನೀರನ್ನು ಒದಗಿಸಲಾಗುತ್ತಾ ಇದೆ. ಜೊತೆಗೆ ರಸಾವರಿ ಮಧ್ಯ ಮಾಧ್ಯಮದಲ್ಲಿ ಈ ಹನಿ ನೀರಾವರಿ ಮೂಲಕ ಪ್ರತಿ ಗಿಡಕ್ಕೆ ಪ್ರತಿ ದಿವಸ ಪ್ರತಿ ಗಿಡಕ್ಕೆ ಒಂದು ಎಕರೆಗೆ ಎರಡು ಕೆ ಜಿಯಷ್ಟು ನೀರಿನಲ್ಲಿ ಕರಗುವಂಥ ಒಂದು ಗೊಬ್ಬರ ಸಿಗುತ್ತೆ. ಆ ಗೊಬ್ಬರವನ್ನು ರಸಾವರಿ ಮೂಲಕ ಒಂದು ಎಕರೆಗೆ ಎರಡು ಕೆ ಜಿಯಷ್ಟು ಪ್ರತಿ ದಿವಸ ಕೊಡಲಾಗ್ತಾ ಇದೆ. ಮುಖ್ಯವಾಗಿ ಈ ಒಂದು ಪದ್ಧತಿಯಲ್ಲಿ ಮೊದಲನೇದಾಗಿ ನಾಟಿ ಮಾಡುವಾಗ ಟ್ರೆಂಚ್ ಮಾದರಿಯಲ್ಲಿ ಮಾಡಿದಾಗ ಆ ಟ್ರೆಂಚ್ ಮಾದರಿಯಲ್ಲಿ ನಾಟಿ ಮಾಡಿದ ತಕ್ಷಣವೇ ಎರಡು ಗಿಡಗಳ ಮಧ್ಯೆ ಏನು ನಮಗೆ ಟ್ರೆಂಚ್ ಉಳಿಯುತ್ತೆ, ಅದರಲ್ಲಿ ಹಸಿರೆಲೆ ಗೊಬ್ಬರ, ಆರ್ಗ್ಯಾನಿಕ್ ಕಾರ್ಬನ್ ಅಂತ ಹೇಳ್ತೀವಿ, ಅದು ಗಿಡಗಳಿಗೆ ಬಹಳ ಮುಖ್ಯವಾದಂಥದ್ದು. ಆ ಟ್ರೆಂಚ್ನಲ್ಲಿ ಈ ಸಾವಯವ ಗೊಬ್ಬರ, ಕೊಟ್ಟಿಗೆ ಗೊಬ್ಬರ, ಟ್ರೈಕೋಡರ್ಮಾ ಇದನ್ನೆಲ್ಲ ಹಾಕಿ ಮುಚ್ಚಲಾಗಿದೆ. ಜೊತೆಗೆ ನಮ್ಮ ರೈತರು ಈ ಕೆರೆಗೋಡು ಅಂತ ಬರುತ್ತೆ, ಆ ಕೆರೆಗೋಡನ್ನು ಉಪಯೋಗಿಸ್ಕೊಂಡು ಆ ಟ್ರೆಂಚ್ಗಳಲ್ಲಿ ಹಾಕಿ ಟ್ರೆಂಚ್ ಮೂಲಕ ಅದನ್ನು ಮುಚ್ಚಿ ಆಮೇಲೆ ನಾಟಿ ಮಾಡತಕ್ಕಂಥ ಸಂದರ್ಭದಲ್ಲಿ ಬೆಳೆ ಬೆಳೆ ಉತ್ತಮವಾಗಿ ಬರ್ತಕ್ಕಂಥ ಹಂತ ಉಂಟಾಗಿದೆ. ಅದನ್ನು ಈಗ ನಾವು ನಿದರ್ಶನ ನೋಡ್ಬೋದು. ಬೇಕಾಗುವಂಥ ರಾಸಾಯನಿಕ ಕೀಟನಾಶಕಗಳನ್ನ ಮಾತ್ರ ಉಪಯೋಗಿಸ್ಬೋದು. ಕಡಿಮೆ ಆದಷ್ಟು ಕಡಿಮೆ ರಾಸಾಯನಿಕ ವಸ್ತುಗಳನ್ನು ಉಪಯೋಗಿಸ್ಕೊಂಡು ಹೆಚ್ಚಾಗಿ ಸಾವಯವ ಕಾರ್ಬನ್ ಸಾವಯವ ಕಾರ್ಬನ್ ಸಿಗುವಂಥ ಪದಾರ್ಥಗಳನ್ನು ಬಳಸ್ಕೊಂಡು ರೋಗಗಳನ್ನಾಗಲಿ ಅಥವಾ ಕೀಟಗಳನ್ನಾಗಲಿ ಕಡಿಮೆ ಮಾಡುವಂಥ ಪದ್ಧತಿಯಲ್ಲಿ ಟ್ರೈಕೋಡರ್ಮಾ ಅಂತ ಬರುತ್ತೆ, ಟ್ರೈಕೋಡರ್ಮಾ ಹಾರ್ಜಿಯನಮ್ ಹಾಗೂ ಟ್ರೈಕೋಡರ್ಮಾ ವಿರಡೆ ಅಂತ ಬರ್ತದೆ, ಅದನ್ನೆಲ್ಲ ಬಳಸಿದ್ದಾರೆ. ಮುಖ್ಯವಾಗಿ ಬೇವಿನ ಹಿಂಡಿ ನಾಟಿ ಮಾಡಿದಾಗ ಬೇವಿನ ಹಿಂಡಿನ ಪ್ರತಿ ಗಿಡಕ್ಕೂ ಪ್ರತಿ ಗಿಡಕ್ಕೂ ಕೂಡ ಇನ್ನೂರಿಂದ ಮುನ್ನೂರು ಗ್ರಾಮ್ನಷ್ಟು ಪ್ರತಿ ಗಿಡಕ್ಕೂ ಕೊಟ್ಟಿದ್ದಾರೆ. ಜೊತೆಗೆ ಈ ವ್ಯಾಮ್ ಅಂತ ಬರುತ್ತೆ, ಆಮೇಲೆ ಪಿ ಎಸ್ ಬಿ ಅಂತ ಬರುತ್ತೆ, ಅವನ್ನೆಲ್ಲ ಬಳಕೆ ಮಾಡ್ಕೊಂಡಿದ್ದಾರೆ. ಆದ್ದರಿಂದ ಹೆಚ್ಚಾಗಿ ರೋಗ ಗಿಡಕ್ಕೆ ಬೇರುಗಳಿಗೆ ರೋಗ ಬರ್ತಕ್ಕಂಥ ಲಕ್ಷಣಗಳು ಕಂಡುಬರೋದಿಲ್ಲ.
ಸಮಗ್ರ ತೋಟಗಾರಿಕೆ ಅಭಿವೃದ್ಧಿ ಯೋಜನೆಯಲ್ಲಿ ಆ ಈ ರೈತ ಬಾಂಧವರಿಗೆ ಒಂದು ಎಕರೆ ಪ್ರದೇಶದಲ್ಲಿ ಬಾಳೆಯನ್ನು ಬೆಳಿಲಿಕ್ಕೆ ಎಲ್ಲ ರೀತಿಯ ತಂತ್ರಜ್ಞಾನಗಳನ್ನ ಒದಗಿಸೋದ್ರ ಜೊತೆಗೆ ಐವತ್ತ ಐದು ಸಾವಿರದಷ್ಟು ಪ್ರೋತ್ಸಾಹಧನವನ್ನ ಪ್ರತಿ ರೈತರಿಗೆ ಒಂದು ಎಕರೆ ಬಾಳೆಯನ್ನ ಬೆಳಿಲಿಕ್ಕೆ ಕೊಟ್ಟಿದ್ದೇವೆ. ಅದೇ ರೀತಿ ಈ ಹನಿ ನೀರಾವರಿ ಪದ್ಧತಿಯನ್ನು ಅಳವಡಿಸ್ಕೊಳ್ಳಿಕ್ಕೆ ಸುಮಾರು ಒಂದು ಎಕರೆ ಪ್ರದೇಶದಲ್ಲಿ ಹನಿ ನೀರಾವರಿ ಪದ್ಧತಿಯನ್ನು ಅಳವಡಿಸ್ಕೊಳ್ಳಿಕ್ಕೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಸೇರಿ ಶೇಕಡ ಎಂಬತ್ತರಷ್ಟು ಸಹಾಯಧನ ಅಂತ ಹೇಳಿದ್ರೆ ಸುಮಾರು ಇಪ್ಪತ್ತೇಳು ಸಾವಿರದ ಐನೂರಷ್ಟು ಸಹಾಯಧನ ಹನಿ ನೀರಾವರಿ ಪದ್ಧತಿಯನ್ನು ಅಳವಡಿಸ್ಕೊಳ್ಳಿಕ್ಕೆ ರೈತ ಬಾಂಧವರಿಗೆ ಸಿಕ್ಕಿದೆ. ಒಟ್ಟಾರೆ ಒಂದು ಎಕರೆ ಪ್ರದೇಶದಲ್ಲಿ ಈ ಬಾಳೆ ಬೆಳಿಲಿಕ್ಕೆ ನಮ್ಮ ತೋಟಗಾರಿಕೆ ಇಲಾಖೆ ವತಿಯಿಂದ ನಿರಂತರವಾಗಿ ರೈತರ ಜೊತೆ ಸಂಪರ್ಕದಲ್ಲಿ ಇದ್ಕೊಂಡು ಸುಮಾರು ಎಪ್ಪತ್ತೇಳು ಸಾವಿರದ ಐನೂರಷ್ಟು ಪ್ರೋತ್ಸಾಹಧನವನ್ನ ಇಲ್ಲಿ ರೈತ ಬಾಂಧವರಿಗೆ ಒಂದು ಎಕರೆ ಪ್ರದೇಶದಲ್ಲಿ ಬೆಳಿಲಿಕ್ಕೆ ಒದಗಿಸಿದ್ದೀವಿ. ಇದ್ರ ಜೊತೆಗೆ ಈ ಒಂದು ಗುಂಪಿಗೆ ಆವರ್ತ ನಿಧಿಯಾಗಿ ಎರಡು ಲಕ್ಷದಗಳಷ್ಟು ಅನುದಾನವನ್ನ ಬಿಡುಗಡೆ ಮಾಡಲಾಗಿದೆ. ಈ ಆವರ್ತ ನಿಧಿನಲ್ಲಿ ರೈತ ಬಾಂಧವರು ಅವರಿಗೆ ಈ ಒಂದು ಅನುದಾನವನ್ನು ಉಪಯೋಗಿಸ್ಕೊಂಡು ಅದನ್ನ ಆ ಅನುದಾನವನ್ನ ಸದ್ಬಳಕೆ ಮಾಡ್ಕೊಳ್ಳೋದ್ರ ಜೊತೆಗೆ ಅದರ ಬೆಳವಣಿಗೆಗೂ ಸಹ ಅವರು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದಾರೆ. ಗರಿಷ್ಠ ಒಬ್ಬರು ರೈತರು ಎರಡು ಹೆಕ್ಟೇರ್ನಷ್ಟು ಬಾಳೆಯನ್ನು ಬೆಳೆದ್ರೆ ಇಲಾಖಾ ವತಿಯಿಂದ ಪ್ರೋತ್ಸಾಹವನ್ನು ನೀಡ್ತಾ ಇದ್ದೀವಿ. ಒಟ್ಟಾರೆ ಈ ಇದು ಈ ಗರಿಷ್ಠ ಮಿತಿ ಬೆಳೆಯಿಂದ ಬೆಳೆಗೆ ವ್ಯತ್ಯಾಸ ಆಗುತ್ತೆ. ಬಾಳೆ ಬೆಳೆಗೆ ಎರಡು ಹೆಕ್ಟೇರ್ ಒಂದು ಒಬ್ಬರು ರೈತರಿಗೆ ಗರಿಷ್ಠ ಮಿತಿ ಇದೆ.
ಪ್ರತಿ ರೈತರಿಗೂ ಬೆಳೆಗೆ ನೀಡುವ ಪೋಷಕಾಂಶಗಳು, ಔಷಧೋಪಚಾರ, ಗೊಬ್ಬರ ಪೂರೈಕೆ ದಾಖಲಿಸುವ ಪುಸ್ತಕಗಳನ್ನು ನೀಡಿರುವುದರಿಂದ ಏಕರೀತಿಯ ಪೋಷಣೆ ಸಾಧ್ಯವಾಗುತ್ತಿದೆ.
ಯಾವ ಥರ ರೋಗ ರುಜಿನಗಳು ಬಂದರೂ ನಮ್ಮ ಅಧಿಕಾರಿಗಳು ವಾರಕ್ಕೊಂದ್ಸಲ ಒಂದು ಬಂದು ವಿಸಿಟ್ ಕೊಟ್ಟು ಗ್ರಾಮ ಸಭೆ ಮಾಡಿ ಅದಕ್ಕೆ ಮಾಹಿತಿ ಎಲ್ಲನೂ ಕೊಟ್ಟು ಈ ಥರ ಗೊಬ್ಬರ ಹಾಕಿ ಈ ಥರ ಔಷಧಿ ಹೊಡೀರಿ ಅಂತ ಅಂದ್ಬಿಟ್ಟು ಎಲ್ಲ ಮಾಡಿದ್ದಾರೆ. ಇದರಿಂದ ನಮಗೆ ಭಾಳ ಅನುಕೂಲ ಆಯ್ತಾ ಇದೆ.
ಸಮಗ್ರವಾಗಿ ಬೆಳೆ ನಾಟಿ ಮಾಡೋದಾಗಿರ್ಬೋದು, ನೀರಾವರಿ ಪದ್ಧತಿಯನ್ನು ಮಾಡಿರ್ಬೋದಾಗಿರ್ಬೋದು, ಪೋಷಕಾಂಶಗಳನ್ನು ಕೊಡುವಂಥ ಹಂತವಾಗಿರ್ಬೋದು, ಜೊತೆಗೆ ಸಸ್ಯ ಸಂರಕ್ಷಣಾ ಔಷಧಿಗಳನ್ನು ಸ್ಪ್ರೇ ಮಾಡುವಂಥ ಹಂತವಾಗಿರ್ಬೋದು, ಈ ಎಲ್ಲ ಹಂತದಲ್ಲಿಯೂ ಕೂಡ ನಮ್ಮ ಹೋಬಳಿಯ ಅಧಿಕಾರಿಗಳಾಗಲಿ, ನಮ್ಮ ತಾಲೂಕಿನ ಅಧಿಕಾರಿಗಳಾಗಲಿ, ಜೊತೆಗೆ ಈ ಒಂದು ಯೋಜನೆಗೆ ರೈತ ಅನುಗಾರರು ಹಾಗೂ ಎಸ್ ಎಮ್ ಎಸ್ಗಳು ನಿರಂತರವಾಗಿ ನಮ್ಮ ರೈತರಿಗೆ ಜೊತೆಯಲ್ಲಿದ್ದು ಅವರಿಗೆ ಪ್ರತಿ ಹಂತದಲ್ಲೂ ಕೂಡ ಅದರ ಮಾರ್ಗದರ್ಶನ ನೀಡಿದ್ದಾರೆ. ಜೊತೆಗೆ ಪ್ರತಿಯೊಬ್ಬ ರೈತರಿಗೂ ಕೂಡ ನಾವು ಒಂದೊಂದು ಬುಕ್ನ ಯಾವ್ಯಾವ ಹಂತದಲ್ಲಿ ಏನೇನು ಮಾಡಿದ್ವಿ ಅಂತಕ್ಕಂಥ ಅದನ್ನು ಅದನ್ನು ರೆಕಾರ್ಡ್ ಬುಕ್ನ ಮಾಡಿದ್ದೀವಿ. ಯಾವುದೇ ಹಂತದಲ್ಲಿ ಆದ್ರೂ ಬಂದು ಅದನ್ನು ನೋಡಿದಾಗ ರೈತನಿಗೆ ಈ ಹಿಂದೆ ಬಂದಿರತಕ್ಕಂಥ ರೋಗಗಳನ್ನು ಯಾವ ಬಂದಿದ್ವು, ಯಾವ ಸ್ಪ್ರೇ ಮಾಡಿದ್ವಿ ಅಂತಕ್ಕಂಥ ಮಾಹಿತಿ ಆ ಬುಕ್ಕಲ್ಲಿ ಸಿಗುತ್ತೆ. ಹೀಗಾಗಿ ಒಟ್ಟಾರೆ ಒಂದು ಬೆಳೆ ಬೆಳಿಬೇಕಾದ್ರೆ ಏನೇನು ರೆಕಾರ್ಡ್ ಬುಕ್ನ ಮೇಂಟೈನ್ ಮಾಡಬೇಕು, ಯಾವ ರೀತಿ ತಾಂತ್ರಿಕತೆಯನ್ನು ಅಳವಡಿಸ್ಕೊಳ್ಬೇಕು ಅಂತಕ್ಕಂಥ ಹಂತವನ್ನು ಪ್ರತಿ ಹಂತದಲ್ಲಿ ತೋರಿಸ್ಕೊಟ್ಟಾಗ ರೈತರಿಗೆ ಮನವರಿಕೆ ಆಗುತ್ತೆ. ಜೊತೆಗೆ ಹೆಚ್ಚಿನ ರೈತರು ಬೇರೆ ರೈತರು ಕೂಡ ಇದನ್ನು ನೋಡ್ಬಿಟ್ಟು ಬೆಳಿಲಿಕ್ಕೆ ಪ್ರೋತ್ಸಾಹ ಆಗುತ್ತೆ ಅಂತಕ್ಕಂಥ ಈ ಅಂಶ ಈ ಒಂದು ಯೋಜನೆಯಲ್ಲಿದೆ.
ಸರ್, ನಮಗೀಗ ನಾವು ಟೋಟಲಿ ನಮಗೆ ನಮ್ಮ ಸಂಘದಲ್ಲಿ ಒಂದು ಮೂವತ್ತು ಜನ ಸದಸ್ಯರಿದ್ದಾರೆ. ಇನ್ನೂ ಪ್ರೋಗ್ರೆಸ್ ಆಗ್ತಾ ಇದೆ. ಇನ್ನು ಹತ್ತು ಜನ ಆಲ್ರೆಡಿ ಟ್ರಂಚ್ ಆಗಿದೆ, ಎಲ್ಲ ಮಾಡ್ತಿದೆ. ಈ ಸಂಘದಿಂದ ನಮ್ಮ ಸರ್ಕಾರದ ವತಿಯಿಂದ ನಮ್ಮ ಸಂಘಕ್ಕೆ ಎರಡು ಸಾವಿರ ಎರಡು ಲಕ್ಷ ಎರಡು ಲಕ್ಷ ಫಂಡ್ ಕೊಟ್ಟಿದ್ದಾರೆ. ಅದನ್ನು ಬೇಕಾದ ರೀತಿ ಅಂದರೆ ರೈತರಿಗೆಲ್ಲ ಅನುಕೂಲ ಹಂಗೆ, ಅಂದರೆ ಒಂದು ಗೊಬ್ಬರಕ್ಕೆ ಅಲ್ಲಿ, ಔಷಧಿಗೆ ಅಲ್ಲಿ, ಇನ್ನೊಂದು ಅಲ್ಲಿ, ಇಲ್ಲ ಗೊ ಒಂದು ಇನ್ನು ಬೇರೆ ಉಪ ಕಷ್ಟಕ್ಕೆ ಬರುವಂಥನ್ನ ಉಪಯೋಗ ಬರುವಂಥದ್ದನ್ನು ಇವರು ತಗೊಂಡು ಯೂಸ್ ಮಾಡಿಕೊಂಡು ಪುನಃ ಅದನ್ನು ರಿಟರ್ನ್ ಮಾಡ್ಬೋದು. ಇಂಟ್ರೆಸ್ಟ್ ಸಮೇತನೋ ಇಲ್ಲ ಇಂಟ್ರೆಸ್ಟ್ ಇಲ್ಲ ಸಂಘದಿಂದ ಏನು ತೀರ್ಮಾನ ತಗೋತೀವೋ ಅದ್ರ ಪ್ರಕಾರ ವಾಪಸ್ ಕಟ್ಟುವಂಥದ್ದನ್ನು ತೀರ್ಮಾನ ತಗೊಂಡಿದ್ವಿ, ನಡೆಸ್ತಾ ಇದ್ವಿ.
ಗುಂಪನ್ನ ಕರ್ನಾಟಕ ಸರ್ಕಾರದ ಸೊಸೈಟಿ ಕಾಯ್ದೆ ಸಾವಿರದ ಒಂಬೈನೂರ ಅರವತ್ತರ ಪ್ರಕಾರ ಈ ನೋಂದಾವಣೆ ಮಾಡಿ ಇಲ್ಲಿ ಒಂದು ರೈತರ ಗುಂಪಿನ ಮೂಲಕ ಈ ಒಂದು ಬಾಳೆ ಬೆಳೆಯನ್ನ ವಿನೂತನ ತಂತ್ರಜ್ಞಾನಗಳನ್ನು ಅಳವಡಿಸ್ಕೊಂಡು ಬೆಳಿಲಿಕ್ಕೆ ಪ್ರೋತ್ಸಾಹ ಮಾಡಿದ್ದೀವಿ.
ತಂಬಾಕು ಮತ್ತು ಭತ್ತವನ್ನೇ ಹೆಚ್ಚಾಗಿ ಬೆಳೆಯುತ್ತಿದ್ದ ಕೆಆರ್ ನಗರ ಸುತ್ತಮುತ್ತಲ ಪ್ರದೇಶದಲ್ಲಿ ಮಳೆಯ ಅಭಾವದಿಂದ ರೈತರು ಸಂಕಷ್ಟ ಅನುಭವಿಸುವಂತಾಗಿತ್ತು. ಆದರೆ ತೋಟಗಾರಿಕಾ ಇಲಾಖೆಯ ಮಾರ್ಗದರ್ಶನ ಮತ್ತು ಸಹಕಾರದಿಂದ ಗುಚ್ಛಗ್ರಾಮ ಯೋಜನೆಯಡಿ ಬಾಳೆ ಬೆಳೆದು ಬೆಳೆ ಆರೋಗ್ಯವಾಗಿದ್ದು ಉತ್ತಮ ಲಾಭದ ನಿರೀಕ್ಷೆಯಲ್ಲಿರುವುದಾಗಿ ಮಾವನೂರು ಗ್ರಾಮದ ರೈತರಾದ ಜಯರಾಮೇಗೌಡರು ಹೇಳುತ್ತಾರೆ.
ನಾವು ಇದು ಫಸ್ಟು ಬಾ ನಿಪ್ಪಾಣಿ ಬೆಳಿತಿದ್ವಿ. ನಿಪ್ಪಾಣಿ ಬೆಳೀತಿದ್ರೆ ನಾವು ನಿಪ್ಪಾಣಿ ಬೆಳೆಯೋಕ್ಕಿಲ್ಲ, ಆಳು ತೊಂದರೆ ಇರೋದ್ರಿಂದ ನಾವು ನಿಪ್ಪಾಣಿ ನಿಲ್ಲಿಸ್ಬಿಟ್ಟು ಈ ಬಾಳೆ ಹಾಕನೆ ಅಂದ್ಬಿಟ್ಟು ಗುಂಡಿ ತೆಗ್ಸಿ ಬಾಳೆ ಹಾಕ್ತಿದ್ವಿ. ಬಾಳೆ ಹಾಕ್ತಿದ್ದಾಗ ಈ ತೋಟಗಾರಿಕೆ ಇಲಾಖೆಯಿಂದ ನಮ್ಮ ಮಂಜುನಾಥ್ ಸರ್ ಅವರು ಬಂದು ಈ ಥರ ಮಾಡಬೇಡಪ್ಪ, ಚೆನ್ನಾಗಿ ಬೆಳೆಯಲ್ಲ, ಇದು ಮಾಡಿ ಡ್ರಿಪ್ ಮಾಡಿಸಿ ಇದರಿಂದ ಜೆ ಸಿ ಬಿ ಟ್ರಂಚ್ ತೆಗ್ಸಿ ಈ ಥರ ಮಾಡಿ ಚೆನ್ನಾಗಿ ಬರ್ತದೆ, ನಾವು ಅದು ನಾವು ಸೌಕರ್ಯ ನೋಡ್ತೀವಿ ಅಂತ ಹೇಳಿ ನಮಗೆ ಸೌಕರ್ಯ ಬಂದು ಹೇಳಿದ್ರು. ಆವಾಗ ಅದೆಲ್ಲ ಮುಚ್ಚಿಸ್ಬಿಟ್ಟು ಕೆರೆ ಗೋಡು ಗೊಬ್ಬರ ಎಲ್ಲ ಹಾಕಿಸಿ ಟ್ರಂಚ್ ಹೊಡ್ಸಿ ಗಿಡ ಎಲ್ಲ ಇದು ಮಾಡ್ತೀವಿ, ನಾವು ಕೊಡಿಸ್ತೀವಿ ಅಂತ ಹೇಳಿದರು. ಆವಾಗ ನೀವು ಸ್ವಲ್ಪ ದುಡ್ಡು ಕಟ್ಟಿ ಅಂತ ಹೇಳಿದರು. ಅದನ್ನು ನಾವು ಕಟ್ಟಿ ವ್ಯವಸ್ಥೆ ಮಾಡಿಕೊಡ್ತೀವಿ, ನೀವು ನೀವಿಲ್ಲದೆ ಹೋದ್ರೆ ನಾವು ವ್ಯವಸ್ಥೆ ಮಾಡ್ತೀವಿ ಅಂತ ಹೇಳಿ ನಮಗೆ ಕೊಡಿಸಿದ್ದಾರೆ. ನಮಗೆ ಗಿಡ ಚೆನ್ನಾಗಿ ಇದಾಗಿ ಇದು ಬಂತು. ಡ್ರಿಪ್ ಎಲ್ಲ ಮಾಡಿಸಿದ್ರೆ, ಈಗ ಡ್ರಿಪ್ ಮಾಡಿಸ್ಬೇಕಾದ್ರೂ ಒಂದು ಒಂದಡಿ ಡ್ರಿಪ್ ಮಾಡಿಸಿದ್ರೆ ಅಷ್ಟು ಇಳುವರಿ ಕಾಣಿಸ್ತಾ ಇರೋದ್ರಿಂದ ಎರಡಡಿ ಡ್ರಿಪ್ ಮಾಡಿಸಿ ಮಾಡಿಸಿದ್ರೆ ಇನ್ನೂ ಚೆನ್ನಾಗಿ ಇಳುವರಿ ಗಿಡ ಬರ್ತದೆ ಅಂತ ನಮಗೆ ಇವಾಗ ಇವಾಗ ನಮಗೆ ಕಾಣಿಸ್ತಾ ಇದೆ. ನಮಗೆ ಗುಂಡಿ ತೆಗ್ಸಿದಾಗ ಇಷ್ಟು ಇಳುವರಿ ಬರ್ತಿತ್ತಿಲ್ಲ, ಇವಾಗ ಚೆನ್ನಾಗಿ ಬಂದಿದೆ. ಇಂತಿಂಥ ಟೈಮ್ಗೆ ಬಂದು ಹೇಳ್ತಾರೆ, ಆ ಟೈಮ್ಗೆ ನಾವು ಔಷಧಿ ಗೊಬ್ಬರ ತಂದು ಹೊಡೆದ್ರೆ ಇಳುವರಿ ಕಾಯಿಲೆ ರುಜಿನ ಏನು ಬರ್ದಂಗೆ ಸೇಡು ಯಾವುದು ಸೇಡು ಸುಮಾರು ಹತ್ತಿತ್ತು ಹಿಂಗೆ ಹಿಂಗೆ ಅಂತ ನಾವು ಫೋನ್ ಮಾಡಿ ಕೇಳ್ದೋ. ಕೇಳಿದಾಗ ಅವರು ಬಂದು ಈ ಥರ ಔಷಧಿ ಹೊಡೆಯಪ್ಪ ಅಂತ ಹೇಳಿದ್ರು. ಅದು ತಂದು ನಾವು ಸಂಪರಣೆ ಮಾಡ್ದೋ, ಎಲ್ಲ ಗಿಡ ಎಲ್ಲ ಚೆನ್ನಾಗೈತೆ.
ಹಿಂದೆ ತಂಬಾಕನ್ನು ಬೆಳೆಯುತ್ತಿದ್ದ ಕೆಳಗ ಗ್ರಾಮದ ರೈತರಾದ ಸೋಮಶೇಖರ್ ಅವರು ಪರಿಸರದ ಹಾನಿಯನ್ನು ತಡೆಗಟ್ಟುವ ನಿಟ್ಟಿನಲ್ಲಿ ಸಂಘದ ಸದಸ್ಯರಾಗಿ ಬಾಳೆ ಬೆಳೆಯಲಾರಂಭಿಸಿದ್ದಾರೆ. ಲಭ್ಯ ಸಂಪನ್ಮೂಲಗಳನ್ನು ಸಮಗ್ರ ರೀತಿಯಲ್ಲಿ ಬಳಸಲು ಅನುಕೂಲವಾಗುತ್ತಿದ್ದು, ತಮಗೆ ಇಲಾಖೆಯಿಂದ ಪ್ರತಿ ಹಂತದಲ್ಲೂ ಮಾರ್ಗದರ್ಶನ ಮತ್ತು ಧನ ಸಹಾಯ ದೊರೆತಿದೆ ಎಂದು ಅವರು ಸಂತಸ ವ್ಯಕ್ತಪಡಿಸುತ್ತಾರೆ.
ನಮ್ಮಲ್ಲಿ ಎರಡೂವರೆ ಎಕರೆ ಹೆಕ್ಟೇರ್ ಜಮೀನಿತ್ತು. ಅದರಲ್ಲಿ ನಮ್ಮ ತಂದೆಯವ್ರ ಕಾಲದಿಂದ ಮರುದೇವಗೌಡರು ಅಂದ್ಬಿಟ್ಟು ನಮ್ಮ ತಂದೆಯವರು ಅವರು ರಾಗಿ ಬೆಳ್ಕೊಂಡು ಉಳ್ಳಿ ಬೆಳ್ಕೊಂಡಿದ್ರು. ಅದಾದಮೇಲೆ ನಾವು ಏನಾದ್ರು ಆದಾಯ ಬರೋದನ್ನ ಹೆಚ್ಚಿನ ಬೆಳೆನ ಕಂಡಿಡ್ಕೋಬೇಕು ಅಂದ್ಬಿಟ್ಟು ನಿಪ್ಪಾಣಿಗೆ ಬಂದ್ವಿ. ನಿಪ್ಪಾಣಿ ಬೆಳೀತಾ ಇದ್ವಿ. ಇದುವರೆಗೂ ನಿಪ್ಪಾಣಿ ಬೆಳೀತಾ ಇದ್ವಿ. ನಿಪ್ಪಾಣಿಲಿ ನಮಗೆ ಆದಾಯ ಇರ್ತಿತ್ತು. ಆದರೆ ಏನಾಯ್ತಿತ್ತು ಅಂದರೆ ಪರಿಸರ ಹಾಳಾಯ್ತದೆ ಅಂತ ನಮಗೆ ಮನವರಿಕೆ ಆಯಿತು. ಆ ಪರಿಸರನ ಉಳಿಸ್ಕೋಬೇಕು, ಏನಾದ್ರು ಮಾಡಿ ಬೇರೆ ನಮ್ಮ ರೈತರಿಗೆ ಅನುಕೂಲ ಆಗಬೇಕು, ಸಮಾಜಕ್ಕೆ ಅನುಕೂಲ ಆಗಬೇಕು ಅನ್ನೋ ದೃಷ್ಟಿಲಿ ನಾವೇನು ಮಾಡಿದ್ವಿ, ಯಾವ್ದಾದ್ರು ಹಣ್ಣಿನ ಬೆಳೆಗಳನ್ನು ಬೆಳೆಯೋಣ ಅಂತ ಅಂದ್ಬಿಟ್ಟು ತೀರ್ಮಾನಿಸಿ ನಮ್ಮ ಇದರಲ್ಲಿ ಏನೂ ಚಿಂತನೆ ಮಾಡ್ತಾ ಇದ್ವಿ. ಅಷ್ಟರೊಳಗೆ ನಮಗೆ ಈ ತೋಟಗಾರಿಕೆ ಇಲಾಖೆಯಲ್ಲಿ ಹೋಗಿ ಮಾರ್ಗದರ್ಶನ ತಗೊಂಡಾಗ ನಮ್ಗೆ ಹೇಳಿದ್ರು ಮಂಜುನಾಥ್ ಅಂಗಡಿಯವರು, ಸರ್ ಈ ಭೂಮಿಗೆ ನಿಮಗೆ ಬಾಳೆ ಬೆಳೆಯೋದ್ರಿಂದ ಉತ್ತಮ ಬೆಳೆ ಬರುತ್ತೆ ಅಂತ ಅಂದ್ಬಿಟ್ಟು ಹೇಳಿದ್ರು. ಆದ್ರೆ ಯಾವ ಥರ ಮಾಡೋದು ಅಂತ ಕೇಳಿದಾಗ ಈ ಜಮೀನಿಗೆ ಫಸ್ಟು ನಾವು ಗೋಡ್ ಹಾಕ್ಸಿದ್ವಿ. ಒಂದು ನಮ್ಮಲ್ಲೇ ಪಕ್ಕದಲ್ಲಿ ಕೆರೆ ಇತ್ತು, ಅದರಲ್ಲೆಲ್ಲ ಗೋಡೆಲ್ಲ ನಾವು ಹಾಕ್ಸಿ ಮಟ್ಟೆ ಎಲ್ಲ ಮಾಡಿಸಿದ್ಮೇಲೆ ಜೆ ಸಿ ಬಿ ಕರ್ಸ್ಕೊಬಂದು ಎರಡು ಇಂಚು ಎರಡು ಅಡಿ ಅಗಲದಲ್ಲಿ ಟ್ರಂಚ್ ಹೊಡ್ಸ್ಕೊಂಡ್ವಿ. ಟ್ರಂಚ್ ಹೊಡ್ಸಾದ್ಮೇಲೆ ಡ್ರಿಪ್ ಮಾಡಿಸಿದ್ವಿ. ಡ್ರಿಪ್ಪಿಂದ ಸಹಾಯಧನ ಸಿಗುತ್ತೆ ನಿಮಗೆ, ಡ್ರಿಪ್ ಹಾಕ್ಸ್ಕೊಳ್ಳೋದ್ರಿಂದ ಅನುಕೂಲ ಆಗುತ್ತೆ, ನೀರು ಉಳಿತಾಯ ಆಗುತ್ತೆ, ಸೇವ್ ಆಗುತ್ತೆ ಅಂತ ಅಂದ್ಬಿಟ್ಟು ನಮ್ಮಲ್ಲಿದ್ದಂಥ ಬಾವಿಲಿ ನೀರು ಕಡಿಮೆ ಪ್ರಮಾಣದಲ್ಲಿ ಬರ್ತಾ ಇತ್ತು. ಆ ನೀರಲ್ಲೇ ಬೆಳೆಯೋಕ್ಕಾಗುತ್ತಾ ಅಂತ ಅಂತ ಕೇಳಿದ್ದಕ್ಕೆ ಸರ್ ಇದನ್ನ ಹನಿ ನೀರಾವರಿ ಆದ್ರಿಂದ ಒಂದು ತೊಟ್ಟು ನೀರು ಎಲ್ಲೂ ಹೋಗಲ್ಲ, ಈ ನೀರು ಬಾಳೆ ಗಿಡಕ್ಕೆ ಬೀಳೋದ್ರಿಂದ ಹೆಚ್ಚಿನ ರೀತಿಲಿ ಬಾಳೆ ಬೆಳೆಯೋಕ್ಕೆ ಅನುಕೂಲ ಆಗುತ್ತೆ ಅಂತ ಅಂದ್ಬಿಟ್ಟು ಹೇಳಿದ್ರು. ಆಮೇಲೆ ಈ ಅದಕ್ಕೆ ಅವರು ನಮ್ಮಲ್ಲಿ ನಾವು ಈಗ ಒಂದು ನಲ್ವತ್ತು ಸಾವಿರ ರೂಪಾಯಿನಷ್ಟು ಕಾಸ್ಟ್ ಬಿದ್ದಿತ್ತು. ಅದರಲ್ಲಿ ಆಗ ನಾವೇನು ಮಾಡಿದ್ವಿ, ಒಂದು ಟ್ವೆಂಟಿ ಪರ್ಸೆಂಟ್ ನಾವು ಫಿಫ್ಟಿ ಪರ್ಸೆಂಟ್ ಕಟ್ಟಿದ್ವಿ, ಒಂದು ಇಪ್ಪತ್ತು ಸಾವಿರ ಕಟ್ಟಿದ್ವಿ. ಆಗ ಇಲಾಖೆ ವತಿಯಿಂದ ಇಪ್ಪತ್ತು ಸಾವಿರ ನಮಗೆ ಕೊಟ್ಟು ಸಹಾಯಧನ ಕೊಟ್ಟೆ, ಆ ಇದನ್ನ ಸಬ್ಸಿಡಿ ರೂಪದಲ್ಲಿ ದೊರಕಿಸ್ಕೊಟ್ಟೆ, ಇದು ಡ್ರಿಪ್ ಆಗಕ್ಕೆ ಅನುಕೂಲ ಮಾಡಿಕೊಟ್ರು. ಅದೇ ರೀತಿ ಆಮೇಲೆ ನಾವೇನು ಮಾಡಿದ್ವಿ, ಗಿಡನ ತರಕ್ಕೆ ಹಿಂಗೆ ನಮಗೆ ಹೆಚ್ಚಿನ ರೀತಿ ಅನುಕೂಲ ಗೊತ್ತಾಗ್ಲಿಲ್ವಲ್ಲ ಅಂತ ಅನ್ಕೊಂಡು ನಾವು ಇದು ಮಾಡಿದಾಗ ಅವರಲ್ಲಿ ಸಹಾಯ ಕೇಳಿದ್ವಿ, ಸರ್ ಗಿಡ ಎಲ್ಲಿಂದ ತರಿಸೋದು, ಇಲ್ಲ ಅಂದ್ರೆ ಹೋಗಿ ಒಳಗಡೆ ಎಲ್ಲಾರು ಬಾಳೆ ತೋಟದಲ್ಲಿ ಕಂದುಗಳನ್ನ ಕಿತ್ಕೊ ಬರುವ ಅಂತ ಅಂದ್ಬಿಟ್ಟು ಕೇಳಿದ್ವಿ. ಆವಾಗ ಹೇಳಿದ್ರು ಅವರು, ಕಂದಿಂದ ಹೆಚ್ಚಿನ ರೀತಿಲಿ ಬೆಳೆ ಬರೋದು ಚಾನ್ಸಸ್ ಕಡಿಮೆ ಇದೆ ಇಲ್ಲಿ, ಅದಕ್ಕೋಸ್ಕರ ನೀವೇನ್ ಮಾಡಿ ಅಂತಂದ್ರೆ ಬೆಂಗಳೂರಿಗೆ ಹೋಗಿ ಕೃಷಿ ಇದ್ರಲ್ಲಿ ಅಲ್ಲಿಂದ ನಾವು ಗಿಡ ಕೊಡಿಸ್ತೀವಿ, ಅಲ್ಲಿಂದ ತಗೊಬಂದ್ರೆ ಆ ಗಿಡದಲ್ಲಿ ನೀವು ಮಾಡ್ಕೊಂಡ್ರೆ ಉತ್ತಮವಾದ ಬೆಳೆ ಬರುತ್ತೆ ಅಂತ ಅಂದ್ಬಿಟ್ಟು ಹೇಳಿದ್ರು. ಅದೇ ಪ್ರಮಾಣದಲ್ಲಿ ಹೋದ್ವಿ, ಒಂದು ಗಿಡಕ್ಕೆ ಹನ್ನೆರಡು ರೂಪಾಯಿ ಅಂತ ಅಂದ್ಬಿಟ್ಟು ಕಾಸ್ಟ್ ಬೀಳ್ತು. ಅದನ್ನ ಬೆಂಗಳೂರಿಂದ ತರಿಸಿ ಅದನ್ನ ಇದು ಮಾಡಿದ್ವಿ. ಅದಕ್ಕೂ ಅವರು ಸಹ ಫಿಫ್ಟಿ ಪರ್ಸೆಂಟ್ ಸಹಾಯಧನನ ಕೊಟ್ಟರು. ಆ ಸಹಾಯಧನದಿಂದ ನಮ್ಗೆ ಹೆಚ್ಚಿನ ರೀತಿ ಅನುಕೂಲ ಆಯಿತು. ಈಗ ನಮ್ಮದೇ ಓನ್ ದುಡ್ಡು ಹಾಕ್ಬೇಕು ಅಂದಿರ ನಮ್ಗೆ ಅಷ್ಟೊಂದು ಆರ್ಥಿಕವಾಗಿ ಸಮಸ್ಯೆ ಆಗ್ತಿರೋದ್ರಿಂದ ಅವರು ಕೊಟ್ಟಿದ್ರಿಂದ ಉತ್ತಮವಾದ ಬೆಳೆ ಬೆಳೆಯೋಕೆ ಅನುಕೂಲ ಆಯಿತು. ನಾವೀಗ ಈಗ ಈ ಬೆಳೆ ಆಗಸ್ಟ್ ತಿಂಗಳಲ್ಲಿ ಮಾಡಿದ್ವಿ, ಈ ಪ್ರಮಾಣದಲ್ಲಿ ನಿಂತಿದೆ ಗಿಡ. ಇನ್ನೇನಿನ್ನು ಎರಡು ತಿಂಗಳಿಗೆಲ್ಲ ನಮಗೆ ಬೆಳೆ ಬರೋ ಚಾನ್ಸಸ್ ಇರೋದ್ರಿಂದ ಉತ್ತಮವಾದ ಆದಾಯ ಸಿಗುತ್ತೆ ಅನ್ನೋ ನಿರೀಕ್ಷೆಯಲ್ಲಿ ಸಹ ಇದ್ದೀವಿ. ಇನ್ನೊಂದು ರೀತಿ ಅನುಕೂಲ ಏನು ಅಂತಂದ್ರೆ, ನಾವು ಒಂದು ಸಂಘ ಅಂತ ಮಾಡ್ಕೊಂಡಿದ್ದೀವಿ, ವಿನಾಯಕ ಬಾಳೆ ಬೆಳೆಗಾರರ ಸಂಘ ಅಂತ ಅಂದ್ಬಿಟ್ಟು. ಆ ಸಂಘದಲ್ಲಿ ನಾವು ಏನೇ ಪ್ರತಿದಿನನೂ ಹೋಗಿ ಒಂದ್ ಕಡೆ ಸೇರ್ತೀವಿ. ನಮ್ಮ ಬೆಳೆಗಳು ಯಾವ್ಯಾವ ರೀತಿ ಐತೆ, ಏನೇನು ಕುಂದುಕೊರತೆಯನ್ನು ಅನುಭವಿಸ್ತಾ ಐತೆ, ಅದನ್ನ ಉತ್ತಮವಾದ ರೀತಿ ಬೆಳಿಬೇಕು ಅಂದ್ರೆ ಏನ್ ಮಾಡ್ಕೋಬೇಕು ಅಂತ ಅಂದ್ಬಿಟ್ಟು ಒಬ್ರಿಗೊಬ್ರು ಚರ್ಚೆ ಮಾಡ್ಕೊಂಡೆ ಹೆಚ್ಚಿನ ರೀತಿಯ ಏನೇನು ಅನು ನಮ್ಮ ಬೆಳೆಗೆ ತಕ್ಕಂತೆ ಏನೇನು ಅನುಗುಣವಾಗಿ ಅನುಸರಿಸ್ಕೋಬೇಕು ಅಂತ ಅಂತ ಅಂದಾಗ ನಮಗೆ ಸ್ಥಳೀಯವಾಗಿ ಸಿಕ್ಕೋರು ಯಾರು ಅಂತಂದ್ರೆ ಹೋಬಳಿ ಮಟ್ಟದ ಅಧಿಕಾರಿಗಳು ಬರ್ತಾರೆ. ಅವತ್ತನ್ನ ಕರೆಸಿ ನಮ್ಮ ಬೆಳೆಗೆ ಏನು ಇವತ್ತು ಕಾಯಿಲೆಗಳೈತೆ, ನಾವು ಇದು ಹೊಸದಾಗಿ ಪ್ರ ಯೋಜನೆ ಹಾಕೊಂಡಿರೋದ್ರಿಂದ ಇದ್ರ ಬಗ್ಗೆ ಎಷ್ಟು ಸಾಕಷ್ಟು ಅನುಭವ ಇಲ್ಲದೆ ಇರೋದ್ರಿಂದ ನಮಗೆ ಹೋಬಳಿ ಮಟ್ಟದ ಅಧಿಕಾರಿಗಳನ್ನ ಕಳಿಸ್ಕೊಟ್ಟಿರ್ತಾರೆ. ಹೋಬಳಿ ಮಟ್ಟದ ಅಧಿಕಾರಿಗಳು ಬಂದು ಅದಕ್ಕೆ ಏನು ಕಾಯಿಲೆ ಇದೆ, ಈ ಗಿಡಕ್ಕೆ ಈ ತರನ ಔಷಧಿಗಳನ್ನ ಸಿಂಪಡಿಸಿದ್ರೆ ಇದ್ರ ಕಾಯಿಲೆ ಕಂಟ್ರೋಲ್ ಆಗುತ್ತೆ, ಬಾಳೆಗೆ ಬರುವಂಥ ಕಾಯಿಲೆಗಳನ್ನ ಈಗ ಬೆಳೆ ಹಂತದಲ್ಲೇ ಅದನ್ನ ಹೋಗಲಾಡ್ಸೋದಕ್ಕೆ ಅನುಕೂಲ ಆಗ್ತಾ ಇದೆ. ಈಗ ತಾಲೂಕು ಮಟ್ಟದಿಂದ ಅಧಿಕಾರಿಗಳು ಬರಬೇಕು ಅಂತಂದ್ರೆ ಅವ್ರಿಗೆ ತಾಲೂಕದೆಲ್ಲ ಕೆಲಸಗಳಿರ್ತದೆ. ಹೋಬಳಿ ಮಟ್ಟದ ಅಧಿಕಾರಿಗಳಾದ್ರೆ ಅವತ್ತಿನ ಆ ದಿನಾಂಕದಲ್ಲೇ ಬಂದು ನಾವು ಏನು ಕಂಪ್ಲೇಂಟ್ ನಾವು ಅವ್ರಿಗೆ ಮುಂದೆ ಇಡ್ತೀವೋ ಅವತ್ತೇ ಬಂದು ಸಾಲ್ವ್ ಮಾಡಿಕೊಟ್ಟು ಹೆಚ್ಚಿನ ರೀತಿ ಅನುಕೂಲ ಮಾಡಿಕೊಡ್ತಾ ಇದ್ದಾರೆ. ಅದು ಆ ತದನಂತರ ಇಲ್ಲಿಂದ ಅಧಿಕಾರಿಗಳು, ತಾಲೂಕು ಮಟ್ಟದ ಅಧಿಕಾರಿಗಳು ಹದಿನೈದು ದಿವಸಕ್ಕೆ ತಿಂಗಳಿಗೆ ಒಂದ್ಸಲಿ ಬಂದು ಬಾಳೆ ಯಾವ ಪ್ರಮಾಣದಲ್ಲಿ ಐತೆ, ಇದು ಏನೇನು ಆಗ್ತಾ ಇದೆ ಅಂತ ಅಂದ್ಬಿಟ್ಟು ಹೆಚ್ಚಿನ ರೀತಿ ಮಾಹಿತಿ ಕೊಟ್ಟು ಈ ಈ ಥರ ಅಲ್ಲ ಈ ಥರ ಮಾಡ್ಕೊಳ್ಳಿ ಅಂತ ಅಂದ್ಬಿಟ್ಟು ಸಹಾಯ ಮಾಡೋದ್ರಿಂದ ನಮಗೆ ಹೇಳಿಕೆ ರೀತಿ ನಮಗೆ ಅನುಕೂಲ ಮಾಡಿಕೊಡೋದ್ರಿಂದ ಇನ್ನೂ ಬಾಳೆ ಉತ್ತಮವಾಗಿ ಬರೋದಕ್ಕೆ ಅವ್ರದ್ದು ಪೂರಕ ಸಹಕಾರ ಆಗಿದೆ ನಮಗೆ.
ಇಲ್ಲಿ ಒಟ್ಟಾರೆ ಏನಂತ ಹೇಳಿದ್ರೆ ಈ ರೀತಿ ಗುಂಪು ಮಾದರಿನಲ್ಲಿ ಈ ಬಾಳೆಯನ್ನ ಬೆಳೆಯೋದ್ರಿಂದ ಇಲ್ಲಿ ಬೆಳೆ ಪರಿವರ್ತನೆ ಆಗಿದೆ. ಬಾಳೆಗೆ ಬಾಳೆಯನ್ನ ತಂಬಾಕು ಮತ್ತು ಇಲ್ಲಿ ಸ್ಥಳೀಯವಾಗಿ ಬೆಳೀತಕ್ಕಂಥ ಭತ್ತಕ್ಕೆ ಬದಲಾಗಿ ಬೆಳೀತಾ ಇದ್ದಾರೆ. ಮತ್ತೆ ಇಲ್ಲಿ ಒಟ್ಟಾಗಿ ರೈತರು ನಲವತ್ತರಿಂದ ಐವತ್ತು ಜನ ರೈತರು ಒಟ್ಟಾಗಿರೋದ್ರಿಂದ ಮಾರುಕಟ್ಟೆಗೂ ಸಹ ಅವರು ನಮ್ಮ ತೋಟಗಾರಿಕೆ ಇಲಾಖೆ ವತಿಯಿಂದ ಒಂದು ಹೊರಗುತ್ತಿಗೆ ಆಧಾರದಲ್ಲಿ ಫೋರ್ಟೆಲ್ ಅಂತಕ್ಕಂಥ ಸಂಸ್ಥೆ ಮೂಲಕ ಅವರಿಗೆ ಮುಂದಿನ ದಿನಗಳಲ್ಲಿ ಈ ಮಾರುಕಟ್ಟೆಗೂ ಸಹ ಸಾಕಷ್ಟು ಒಂದು ನೆರವನ್ನ ನೀಡಿ ಒಟ್ಟಾರೆ ಈ ಒಂದು ಬಾಳೆ ಬೆಳೆಯನ್ನ ಒಂದು ಎಕರೆ ನೆಲದಲ್ಲಿ ಏನು ಒಬ್ಬರು ರೈತರು ಬೆಳೆದ್ರೆ ಸುಮಾರು ಮೂವತ್ತರಿಂದ ಮೂವತ್ತೈದು ಟನ್ನಷ್ಟು ಬಾಳೆ ನಮ್ಗೆ ಬರ್ಬೋದು ಅಂತ ಹೇಳ್ಬಿಟ್ಟು ಒಂದು ನಿರೀಕ್ಷೆ ಇದೆ. ಒಂದು ಸರಾಸರಿ ಹತ್ತು ರೂಪಾಯಿನಷ್ಟು ಅವ್ರಿಗೆ ಒಂದು ದರ ಸಿಕ್ಕಿದ್ರು ಸಹ ಸುಮಾರು ಮೂರರಿಂದ ಮೂರುವರೆ ಲಕ್ಷದಷ್ಟು ಒಟ್ಟಾರೆ ಒಂದು ಆದಾಯ ಬರುತ್ತೆ. ಅವರು ತಾವು ಈಗಾಗಲೇ ಹೇಳ್ದಂಗೆ ಇದು ಇಲಾಖಾ ವತಿಯಿಂದ ಎಪ್ಪತ್ತೇಳು ಸಾವಿರದ ಐನೂರಷ್ಟು ಸಹಾಯಧನ ಒದಗಿಸಿರೋದ್ರ ಜೊತೆಗೆ ರೈತ ಬಾಂಧವರು ಅವರ ಒಂದು ಕಾಂಟ್ರಿಬ್ಯೂಷನ್ ಆಗಿ ಒಂದು ನಲವತ್ತರಿಂದ ಐವತ್ತು ಸಾವಿರ ರೂಪಾಯಿ ಅವರು ಸಹ ತೊಡಗಿಸ್ಕೊಂಡಿದ್ದಾರೆ. ಒಟ್ಟಾರೆ ಅವರಿಗೆ ಒಂದು ಎರಡು ಎರಡರಿಂದ ಎರಡೂವರೆ ಲಕ್ಷ ರೂಪಾಯಿನಷ್ಟು ನಿವ್ವಳ ಆದಾಯವನ್ನ ಒಂದು ಎಕರೆನಲ್ಲಿ ಬೆಳೆದಂತ ರೈತರಿಗೆ ಪ್ರತಿ ಎಕರೆನಲ್ಲಿ ನಿರೀಕ್ಷೆ ಮಾಡ್ತಾ ಇದ್ದೀವಿ. ಈ ಒಂದು ಗುಂಪು ಮಾದರಿನಲ್ಲಿ ಪ್ರಪ್ರಥಮ ಬಾರಿಗೆ ತೋಟಗಾರಿಕೆ ಇಲಾಖೆ ಈ ರೀತಿ ಗುಂಪು ಮಾದರಿನಲ್ಲಿ ತೋಟಗಾರಿಕಾ ಬೆಳೆಗಳನ್ನ ಬೆಳೆಯೋದನ್ನ ಪ್ರೋತ್ಸಾಹ ಮಾಡ್ತಾ ಇದೆ. ಒಟ್ಟಾರೆ ನಮ್ಮ ಜಿಲ್ಲೆನಲ್ಲಿ ಹದಿನಾಲ್ಕು ಗುಂಪುಗಳನ್ನ ಈಗಾಗಲೇ ರಚಿಸಿ ನಾವು ಗುಂಪು ಮಾದರಿನಲ್ಲಿ ಬೇರೆ ಬೇರೆ ತೋಟಗಾರಿಕಾ ಬೆಳೆಗಳನ್ನ ಈಗ ಪ್ರೋತ್ಸಾಹ ಮಾಡ್ತಾ ಇದ್ದೀವಿ.
ಸಮಗ್ರ ತೋಟಗಾರಿಕಾ ಅಭಿವೃದ್ಧಿ ಯೋಜನೆಯಡಿ ಪ್ರಾಯೋಗಿಕವಾಗಿ ತೋಟಗಾರಿಕೆ ಇಲಾಖೆ ಕೈಗೊಂಡ ಗುಚ್ಛಗ್ರಾಮಗಳಲ್ಲಿ ಬಾಳೆ ಕೃಷಿಯಿಂದ ರೈತರು ಗುಣಮಟ್ಟದ ಬೆಳೆ ಮತ್ತು ಉತ್ತಮ ಆದಾಯದ ನಿರೀಕ್ಷೆಯಲ್ಲಿದ್ದಾರೆ. ಹೀಗೆ ಇಲಾಖೆ ನೀಡುವ ಸವಲತ್ತುಗಳನ್ನು ಇತರ ರೈತರು ಹೆಚ್ಚಿನ ಪ್ರಮಾಣದಲ್ಲಿ ಸದುಪಯೋಗಪಡಿಸಿಕೊಂಡು ಅಧಿಕ ಲಾಭ ಗಳಿಸಬಹುದಾಗಿದೆ.